ದೊಡ್ಡಬಳ್ಳಾಪುರದಲ್ಲೂ HDK ಹೇಳಿಕೆ. ದೊಡ್ಡಬಳ್ಳಾಪುರದ ಹಲಸಿಗೆ ಮಾರುಕಟ್ಟೆ ಇದೆಯಾ? ನಾನು ಕಷ್ಟಪಟ್ಟು ಕಲ್ಲಂಗಡಿ ಬೆಳೆದಿದ್ದೆ, ಸೂಕ್ತ ಬೆಲೆ ಸಿಗದೆ ತೀವ್ರ ತೊಂದರೆಯಾಯಿತು. ರಾಜ್ಯದ ರೈತರ ಸಂಕಷ್ಟ ನನಗೂ ಗೊತ್ತು. ಮುಂದೆ ರೈತರ ಜನರ ಸಮಸ್ಯೆ ನಿವಾರಣೆ ಆಗಲು ಮೈತ್ರಿ ಅಭ್ಯರ್ಥಿಗೆ ಮತ ನೀಡಿ. ನಾನು ಮತ್ತು ಸುಧಾಕರ್ ಸಂಸತ್ತು ಪ್ರವೇಶಿಸಲು ನಮ್ಮ ಮೈತ್ರಿ ಅಭ್ಯರ್ಥಿ ಸುಧಾಕರ್ಗೆ ಮತ ನೀಡಿ. ದೊಡ್ಡಬಳ್ಳಾಪುರದ ಕೆಐಎಡಿಬಿಗೆ ಜಮೀನು ಕಳೆದುಕೊಳ್ಳುವ ರೈತರು ಸಹಿ ಮಾಡಬೇಡಿ. ದೊಡ್ಡಬಳ್ಳಾಪುರದ ಮೈತ್ರಿ ಪಕ್ಷಗಳ ಕಾರ್ಯಕರ್ತರ ಸಭೆಯಲ್ಲಿ HDK ಹೇಳಿಕೆ.
ಯಶಸ್ಸು ವಿದ್ಯಾಕೇಂದ್ರ 2024-25ನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ 10ನೇ ತರಗತಿಯವರೆಗೂ ಹಾಗೂ ಪಿಯು ಕಾಲೇಜು ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯ. ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು 100ಕ್ಕೆ 100ರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಒಮ್ಮೆ ಭೇಟಿ ಕೊಡಿ ಯಶಸ್ಸು ವಿದ್ಯಾಕೇಂದ್ರ ಮತ್ತು ಪಿಯು ಕಾಲೇಜ್, ಸೋಮಶೆಟ್ಟಿಹಳ್ಳಿ ಮತ್ತು ಮಾರುತಿನಗರ, ಚಿಕ್ಕಬಾಣವಾರ, ಬೆಂಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 7829814447.
ಈಗ ರೈತರ ಪರಿಸ್ಥಿತಿ ಏನಾಗೈತಣ್ಣ? ರೈತರ ಪರಿಸ್ಥಿತಿ ಏನಾಗೈತೆ ಅದು? ಕಳೆದ 4 ತಿಂಗಳಿಂದ ಮಾಸಾಶನ ಕೊಟ್ಟಿಲ್ಲ, ಹಿರಿಯ ನಾಗರಿಕರಿಗೆ ವೃದ್ಧಾಪ್ಯ ವೇತನ ಕೊಟ್ಟಿಲ್ಲ, ಚೀಟಿ ಕಳಿಸ್ತೀರಿ. ಅಲ್ಲಿಂದ ಹಳಸಿನ ಹಣ್ಣಿಗೆ ಯಾರೋ ಒಬ್ಬ ರೈತರು ಕೊಟ್ರಿ, ಈಗ ಹಳಸಿನ ಹಣ್ಣಿಗೆ ಸರಿಯಾದ ಮಾರುಕಟ್ಟೆ ಇಲ್ಲ. ಈಗ ಕಲ್ಲಂಗಡಿ ಹಣ್ಣು ಬೆಳಿತೀರಿ, ಕಲ್ಲಂಗಡಿ ಹಣ್ಣು ಸಂಪೂರ್ಣ ಮಾರಾಟ ಮಾಡ್ತೀರಾ? ಕಲ್ಲಂಗಡಿ ಹಣ್ಣು ಮಾರಾಟ ಮಾಡ್ತಿದ್ದೀರಾ? ನಾನೇ ಮೊನ್ನೆ ಕಲ್ಲಂಗಡಿ ಹಣ್ಣು ಹಾಕಿ ನಮ್ಮ ತೋಟದಲ್ಲಿ 50 ಟನ್ ಬೆಳೆದೆ, ನಾನೇ ಫುಲ್ ಮಾರಾಟ ಮಾಡೋಕ್ಕಾಗಲಿಲ್ಲ. ಹೊರಗಡೆ ಮಾರ್ಕೆಟಲ್ಲಿ ಇದು ಕೆಜಿ 27 ರೂಪಾಯಿ, ಯಾವುದೋ ಕೆಲವು ವೆರೈಟಿ ಇವೆ, 27 ರೂಪಾಯಿ ಸಿಗ್ತದೆ ಸರ್ ಅಂದರು. ನಾನು ಕಷ್ಟಪಟ್ಟು ಹಾಕಿದೆ ನಮ್ಮ ತೋಟದಲ್ಲೂ 50 ಟನ್ ಕಲ್ಲಂಗಡಿ ಹಣ್ಣು ಬೆಳೆದು ಇನ್ನೂ ಒಂದು 10 ದಿನದಲ್ಲಿ ಹೊಡೆದು ಹೊಲದಲ್ಲೇ ಒಣಗೋಯ್ತು, ಕರಗೋಯ್ತು. ಇದು ನಮ್ಮ ರೈತರ ಬದುಕು. ನಾನು ಇದೆಲ್ಲ ಅರ್ಥ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರವಾಗಿ ಈ ಬಾರಿ ಜನತಾದಳ ಮತ್ತು ಭಾರತೀಯ ಜನತಾ ಪಕ್ಷದ ಒಟ್ಟಾಗಿ ಚುನಾವಣೆ ಎದುರಿಸ್ತಾ ಇದ್ದೇವೆ. ನನ್ನ ಅಭಿಮಾನಿಗಳು ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ಮನವಿ ಮಾಡೋದು, ನೀವು ಅಲ್ಲಿ ಹೋಗ್ಬಿಟ್ಟು ಬಾಕ್ಸಲ್ಲಿ ಮತಪಟ್ಟಿಗೆಯಲ್ಲಿ ಇದೇನಪ್ಪ ನಮ್ಮ ಹೊರವತ್ತ ಮಹಿಳೆ ಗುರ್ತ ಕಾಣ್ತಾ ಇಲ್ವಲ್ಲ ಅಂತ ಅದು ಹುಡ್ಕೊಂಡು ಆಮೇಲೆ ಓಟ್ ಹಾಕದೆ ಬಂದ್ಬಿಟ್ಟಿದೆ.
ಈಗಿರೋದು ಬಿಜೆಪಿ ಜೆಡಿಎಸ್ನ ಕಮಲದ ಗುರುತು ಆ ಒಂದು ಡಬ್ಬದಲ್ಲಿ ನಿಮ್ಮ ಕಣ್ಣಿಗೆ ಕಾಣೋದಿದೆ. ಸುಧಾಕರ್ ಅವರ ಫೋಟೋನೂ ಇರ್ತದೆ. ಕಮಲದ ಗುರುತಿಗೆ ಈ ಬಾರಿ ಬಿಜೆಪಿ ಮತ್ತು ಜೆಡಿಎಸ್ನ ಎರಡು ಪಕ್ಷಗಳ ಮುಖಂಡರುಗಳು, ನಮ್ಮ ಕಾರ್ಯಕರ್ತರು, ನಮ್ಮ ತಂದೆ ತಾಯಿಗಳು. ಇವತ್ತು ಸುಧಾಕರ್ ಅವರ ನಂಬರು ಕ್ರಮ ಸಂಖ್ಯೆ ಆ ಬಾಕ್ಸ್ನಲ್ಲಿ 4ನೇ ನಂಬರು. 4ನೇ ನಂಬರ್ಗೆ ತಾವು ಮತವನ್ನು ಚಲಾಯಿಸಿ ಕಮಲದ ಗುರುತಿಗೆ ಮತ ಕೊಟ್ಟು ಸುಧಾಕರ್ ಅವರನ್ನ ನನ್ನ ಜೊತೆಯಲ್ಲಿ ದೆಹಲಿಗೆ ಬರ್ತಕ್ಕಂಥ ಮುಖಾಂತರ ರೈತರಿಗೆ ಧ್ವನಿಯಾಗಿ ಇವತ್ತು ಕಾರ್ಯಕ್ರಮಗಳನ್ನ ತರಲಿಕ್ಕೆ ನಮ್ಮ ನೇಕಾರ ಸಮಾಜದ ಈಗ ಕೂಗ್ತಾ ಇದ್ದೀವಿ. ಅದಕ್ಕೂ ಒಂದು ಶಾಶ್ವತವಾದ ಪರಿಹಾರ ತರಲಿಕ್ಕೆ ನಮ್ಗೆ ಆಶೀರ್ವಾದ ಮಾಡಿ ಅಂತ ಹೇಳಿ.